ಪುಣ್ಯಾತ್ಮರೇ, ಮುಂಜಾನೆ ಉಂಡ್ರ ಸಂಜೆಕ್ ಇರ್ತಲಾಗಿತ್ತು, ಸಂಜೆಕ್ ಉಂಡ್ರ ಮುಂಜಾನೆ ಇರ್ತಿಲ್ಲಾಗಿತ್ತು.
ಇರ್ತಿಲ್ಲ ಆಗಿತ್ರಿಪ್ಪ.
ಒಂದು ದಿವಸ ಗುರುಗಳ ಪುಣ್ಯಾತ್ಮರು ಎಲ್ಲಾ ಶಿಷ್ಯ ಮಕ್ಕಳ ಅಂಗಡಿಗೆ ಹೋಗ್ತಾರ.
ಹೋಗ್ತಾರ್ರಿ.
ಗುರುಗಳು ಬಂದ್ರ ತಿಳ್ಕೊಂಡು ಬಹಳ ಖುಷಿಯಾಗಿ ಬಿಡ್ತದ.
ಏನ್ ಮಾಡ್ತಾರ್ರಿ ಇವಾಗ?
ಎಲ್ಲಾ ನೋಡಿದ್ರು, ದಾಟಿ ಮುಂದಿನ ಅಂಗಡಿಗೆ ಹೋದ್ರು, ಮತ್ತೆ ನೋಡಿದ್ರು, ದಾಟಿ ಮುಂದೆ ಹೋದ್ರು.
ಮುಂದೆ ಹೋಗ್ತಾರ್ರಿ.
ಹಿಂಗ ಯಥಾ ಎಲ್ಲ ಅಂಗಡಿಗಳು ದಾಟಿ ದಾಟಿ ಕೊನೆಗೆ ಹೋಗ್ತಾರ.
ಏನಾಗಿತ್ರಿಪ್ಪ?
ಒಬ್ಬ ಶಿಷ್ಯ ಮಗ ಬಂದು ಕೇಳ್ತಾನ, ಗುರುಗಳೇ ಏನು ಬೇಕಾಗೈತಿ, ನೀವು ಎಲ್ಲ ಅಂಗಡಿ ದಾಟಿ ದಾಟಿ ಬಂದಿರಿ, ನಿಮಗೇನು ಬೇಕದನ್ನು ಕೊಡ್ತೀನಿ,
ಬೇಕಾಗಿದ್ದು ಕೊಡ್ತನು ಅಂತ ಹೇಳ್ತಾರ್ರಿ.
ನಾ ಬೇಕಾದದ್ದು ನಿಮ್ಮ ಅಂಗಡಿಯಾಗಿಲ್ಲೋ ಅಂದ್ರು.
ಅವಾಗ ಏನ್ ಹೇಳ್ತಾನ್ರಿಪ್ಪ ಶಿಷ್ಯ?
ನನಗೇನು ಬೇಕಾಗಿತ್ತಲೋ ಅದು ಈ ಅಂಗಡಿಯಾಗ ಇಲ್ಲ ತಿಳ್ಕೊಂಡು ಹೇಳ್ರು, ಹೊರಗೆ ಹೋಗಿಬಿಟ್ರು.
ಅವಾಗ ಏನ್ ಮಾಡ್ತಾರ್ರಿ?
ಹತ್ತು ಮಂದಿ ಸುತ್ತೆಲ್ಲ ಕೂತಿದ್ರು.
ಅವಾಗ ವಿಚಾರ ಮಾಡ್ತಾರ್ರಿ
ಅವ್ರು ಒಳ್ಳೆ ಆನಂದದ ಮಾತು ಹೇಳ್ತಾರ, ಜನ ಕೇಳಿ ಸಂತೋಷ ಪಡಿತಿತ್ತು. ಇದನ್ನು ನೋಡಿ ಮಡದಿ ತಂದು ಮುಸುರಿ ನೀರನ್ನು ಭೋಗಣಿ ಡಬ್ ಹಾಕಿಬಿಟ್ರು ಮ್ಯಾಲ, ಗುರುಗಳ ಮ್ಯಾಲ.
ಗುರುಗಳ ಮೇಲ್ರಿಪ್ಪ. ಅವಾಗ ಏನ್ ಮಾಡ್ತಾರಿಪ್ಪ ಗುರುಗಳು?
ಶಿಷ್ಯ ಮಕ್ಕಳಂತಾರ, ಏನ್ರಿ ನಿಮ್ಮ ಹೆಣ್ತ ನಿಮ್ಮ ಮೇಲೆ ಇಷ್ಟು ಮುಸುರಿನ ನುಗ್ಗಿಬೇಕಾರೆ ನೀವ್ ಹೆಂಗ ಸುಮ್ಕೊಂಡಿರ್ತೀರಂತ.
ಹೌದು ಹೌದು. ಏನ್ ಹೇಳ್ತಾರ್ರಿ ಇವಾಗ?
ಒಂದು ಮಾತ ಹೆಣ್ತಿಗೆ ಅನ್ಲಿಲ್ಲ, ನಾ ನಿಮ್ಗೆ ಪ್ರಪಂಚ ಕೆಟ್ಟತ್ ಹೇಳುದಿಲ್ಲ, ಪ್ರ ಪ್ರಪಂಚ ಬಹಳ ಒಳ್ಳೇದದ, ಅದ್ರ ತಿಳಿದು ಮಾಡೋ ಬೇಕಿಷ್ಟ.
ಹೌದು ಹೌದ್ರಿ, ಕರೆ ಅದ್ರಿ. ಏ ಒಳ್ಳೇದೈತ್ರಿ. ಹಾ, ಇಲ್ಲ ಐತ್ರಿಪ್ಪ ಮಲವ.
ಹಾ, ಪ್ರಪಂಚ ಬಹಳ ಸುಂದರ ಐತಿ.
ಹೌದು, ತಿಳ್ಕೊಂಡು ಮಾಡೋದದ್ರಿ.
ಅದಕ್ಕ ಹಾ ಅದಕ್ಕ ನಿಜಗುಂಡ್ರ ಹೇಳ್ಯಾರ, ನನ್ನಂತವಂಗ ಧನ್ಯ ಅಂದಿಲ್ಲ, ಗೃಹಸ್ಥೋ ಧನ್ಯಸ್ಥ ಹೇಳ್ಯಾರ.
ಏನಂದಾರ್ರಿಪ್ಪ? ಹೇಳ್ತಾರ್ರಿಪ್ಪ.
ಅದಕ್ಕೆ ಗೃಹಸ್ಥ ಆಶ್ರಮದಾಗ ಇದ್ದವನೇ ನಿಜವಾದ ಧನ್ಯ ತಿಳ್ಕೊಂಡು ಮಹಾತ್ಮರು ಹೇಳ್ಯಾರ.
ಯಾಕ ಆ ಮಾತು ಹೇಳ್ಯಾರ್ರಿಪ್ಪ ಅವರು?
ಯಾಕ ಆ ಮಾತು ಹೇಳ್ಯಾರಂದ್ರ, ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಿ, ಈ ನಾಲ್ಕು ಆಶ್ರಮದೊಳಗ ಈ ಮೂರು ಆಶ್ರಮ ಎದರ ಮೇಲೆ ನಿಂತಾವತ್ತ ಕೇಳಿದ್ರ ಗೃಹಸ್ಥ ಆಶ್ರಮದ ಮೇಲೆ ನಿಂತಾವತ್ತ ಹೇಳ್ಯಾರ.
ಯಾಕ್ರಿಪ್ಪ? ಹೌದು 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 ಹೌದು. ಯಾವುದ್ರ ಮೇಲೆ ನಿಂತಾವ್ರಿಪ್ಪ? ಹೌದು ಹೌದು. ಅದರ ಸಲುವಾಗಿ
ಅದರ ಸಲುವಾಗಿ ಶ್ರೇಷ್ಠದಪ್ಪ.
ಹೌದು
ನಿನ್ನ ಸಂಶಯ ತೆಗಿದಾದ್ರ ಒಮ್ಮೆ ದೇವಲೋಕದಾಗ ಚರ್ಚೆ ನಡೀತದ, ನಾರದೆಲ್ಲ ಹೋಗ ಸಂಚಾರ ಮಾಡ್ತಾ, ಖರೆ ಖರೆ ಭಕ್ತಿ ಯಾರ ಆತನ್ ಶ್ರೀಮನ್ ನಾರಾಯಣಿಗೆ ಕೇಳ್ತಾರ.
ತೆಗಿತಾರ್ರಿಪ್ಪ, ಮಾಡ್ಕೊಂತ ಹೋಗ್ತಾರ್ರಿಪ್ಪ. ಪರಮಾತ್ಮಗೆ ಕೇಳ್ತಾರ, ಕೇಳ್ತಾರ್ರಿಪ್ಪ.
ಅವಾಗ ಒಂದ್ ಹತ್ತು ನಿಮಿಷ ಶ್ರೀಮನ್ ನಾರಾಯಣ ಗಪ್ಪ ಕಣ್ಣು ಮುಚ್ಚಿ ಕುಂತ.
ಅವಾಗ ನಾರದ್ರ ಏನಂದ್ರಿಪ್ಪ?
ನಾರದಂತಾರ, ನಾನ ಶ್ರೇಷ್ಠ ಅಂತಿರ್ಬೇಕು ನೋಡ್ರಿ, ನಾನ ಶ್ರೇಷ್ಠ ಅಂತಿರ್ಬೇಕು ನೋಡ್ರಿ ಅಂದಿವ.
ಹೌದು ಹೌದು ಅಂತಿದ್ದರಿಪ್ಪ.
ಹತ್ತು ನಿಮಿಷ ಬಿಟ್ಟ ಶ್ರೀಮನ್ ನಾರಾಯಣ ಕಣ್ಣು ಬಿಟ್ಟು ಹೇಳಿದ, ಭೂಲೋಕದಾಗ ಒಬ್ಬ ಪ್ರಪಂಚದಾಗ ಇರೋ ಭಕ್ತ ಎಲ್ಲರಕ್ಕಿಂತ ಶ್ರೇಷ್ಠ ಅಂದು ಬಿಟ್ಟ.
ಕಣ್ಣು ಬಿಟ್ಟಾಗ್ರಿಪ್ಪ. ಅದ ಹೆಂಗ್ರಿ ಅಂದವ?
ನಾರದಾಗ ಸಿಟ್ಟು ಬಂತ, ಅವನು ನೋಡೇ ಬರ್ತಾನಂದ.
ಏ ಬರ್ವಾತನ್ರಿ ಮತ್ತ. ಹೌದು.
ಇವ್ ಬಂದ್ರಿ ತೆಳಗ. ಅವ್ ಅವ್ ಮುಂಜಾನೆ ಹೊತ್ತೊಂದು ಭಗವಂತನ ನಾಮಸ್ಮರಣೆ ಮಾಡ್ತಿದ್ದ, ಸಂಜೆ ಒಂದು ನೇಮ ಮಾಡ್ತಿದ್ದ, ಎರಡು ನೇಮ ಇದ್ದು.
ಏನ್ ಮಾಡ್ತಾನ್ರಿ ಬಂದ? ಮಾಡ್ತಿದ್ರಿಪ್ಪ. ಎರಡ್ರಿಪ್ಪ.
ನಾರದಂದ, ನಾ ಬಿಡದೆ ಇವನು ನಾಮ ಜಪ ಮಾಡ್ತಾನ, ಇವ್ ಬರೇ ಎರಡು ಹೊತ್ತು ಮಾಡ್ತಾನ, ಇವಂಗ ಶ್ರೇಷ್ಠ ಆಗ್ತಾನ?
ಮಾಡ್ತೇನೋ ಅದ ಹೆಂಗ ಹಾಕಾನ ಅಂತ ಕೇಳ್ತಾನ್ರಿಪ್ಪ
ಮತ್ತೆ ಹೋದ ಶ್ರೀಮನ್ ನಾರಾಯಣ ಪರಮಾತ್ಮಗೆ ಕೇಳಿದ, ಅಲ್ರಿ ಅವ್ ಎರಡು ಹೊತ್ತು ಪರಮ ನಿನ್ನ ಸ್ಮರಣೆ ಮಾಡ್ತಾನ, ನಾ ಸತಾವ ಕಾಲ ಮಾಡ್ತಾನ ನಿತ್ಯನು.
ಪರಮಾತ್ಮನಿಗೆ. ಹೌದು.
ಅವಾಗ ಒಂದು ಕೊಳಗ ಕೊಟ್ಟ ನಾರದನ ತಲೆ ಮೇಲೆ
ಏನ್ ಕೊಡ್ತಾನ್ರಿಪ್ಪ?
ಒಂದು ಕೊಳಗ ಅನಂತೀರಿ ನೀವು ಅದಕ್ಕೆ.
ಹೌದು ಹೌದು, ಕೊಡಾರಿ.
ಆ ಕೊಳಗದ ಬಾಯಿ ಹತ್ತಿತ್ತು.
ಹೌದ್ರಿಪ್ಪ.
ಆದ್ರೂ ಕೂಡ ಪುಣ್ಯಾತ್ಮರೇ ನೋಡಪ್ಪ, ನನ್ನ ಖರೆ ಭಕ್ತ ಎಲ್ಲೆಲ್ಲಿ ಅದಾರ ನೋಡ್ಕೊಂಡು ಒಂದು ಉಸಿರೊಳಗೆ ಒಂದು ನಾಮ ಬಿಡ್ಲಾರ್ದ ಕೊಡದಾಂದ ಒಂದು ಹನಿ ನೀರ್ ಕೆಳಗೆ ಚೆಲ್ಲಾರ್ದ ಬರ್ಬೇಕಂತ ಹೇಳಿಬಿಟ್ಟು.
ಹಾ, ಹೋಗ ಬಾ, ತಿರ್ಗೇಡಿ ಬಾ ಅಂತ ಕಲಿಸ್ತಾರ್ರಿಪ್ಪ.
ಹಾ, ಇವ ಸಂಚಾರ ಮಾಡ್ಕೋತ ಒಂದು ವಾರ ಬಂದ.
ಅವಾಗ್ರಿಪ್ಪ
ಹೊಳ್ಳಿ ಹೋದ. ಎಷ್ಟು ಸಲ ನಾಮಸ್ಮರಣೆ ಮಾಡಿದೆ ಎತ್ತು ಕೇಳಿದ.
ಅವಾಗ ನಾರದ್ರ ಏನ್ ಹೇಳ್ತಾರ್ರಿಪ್ಪ?
ಏ ನನಗೆ ಅದು ನೆನಪಿಲ್ರಿ ಅಂದ. ಯಾಕೋ ನೆನಪಿಲ್ಲ ಅಂದ.
ಹೌದು
ನಂದೆಲ್ಲ ಕೊಡದ ನೀರು ಕೆಳಗೆ ಬೀಳಬರ್ತ, ಅದ್ರ ಮೇಲೆ ಲಕ್ಷ್ಯ ಇಟ್ಟಿನಿ ಅಂದವ.
ಹೌದು ಹೌದ್ರಿಪ್ಪ.
ಮತ್ತ ಪ್ರಪಂಚದಾಗ ಇದ್ದುಕೊಂಡು ನಿತ್ಯನೂ ಕೂಡ ತನ್ನ ಎರಡು ಹೊತ್ತು ನೇಮ ಬಿಡ್ಲಾರ್ದ ಮಾಡ್ತಾನ. ನೀ ಸಾಕ್ಷಂತ ಅದ್ರಾಗಿದ್ದು ಒಂದ್ ದಿವ್ಸ ಪೂರ್ತಿನ ನನ್ನ ಮರ್ತು ಬಿಟ್ಟಿದ್ರೆ ಯಾರ ಶ್ರೇಷ್ಠ ನೀನ ಹೇಳುವ ತಿಳ್ಕೊಂಡು ಹೋದ.
ಹಾ, ವಿಚಾರ ಮಾಡೋದೈತಿ ಸಿದ್ದರಾಮ. ಅದಕ್ಕ ವರ್ಷಕ್ಕೊಮ್ಮೆ ನಾವು ಜಾತ್ರೆ ಮಾಡ್ತೀವಿ, ಸಾಕಲ್ಲ ಮತ್ತ?
ಏಯ್ ವರ್ಷಕ್ಕೊಮ್ಮೆ ಜಾತ್ರೆ ಮಾಡಿದೆ, ದಿನ ಜಾತ್ರೆ ಮಾಡಿದ ಬರೋರು ಯಾರ?
ಇಲ್ರಿ, ವರ್ಷಕ್ಕೊಮ್ಮೆ ನಾಮಸ್ಮರಣೆ ಮಾಡ್ರೆ ಸಾಕು, ನಡಿತೈತೆ ಅಂತ್ರಿ.
ಹಾ, ವರ್ಷಕ್ಕೊಮ್ಮೆ ಮಾಡಬೇಡ, ನೀವೊಮ್ಮೆ ಜೀವ ಹೋಗೋದ್ ಬಳಕ ಹೋಗೋತ್ನಾಗೊಮ್ಮೆ ಮಾಡಿಬಿಡು.
ಜೀವ ಹೋಗುತ್ನಾಗ್ರಿ
ಹಾ, ಹೋಗೋ ಕಾಲಕ್ಕೊಮ್ಮೆ ಮಾಡಿಬಿಡು.
ಇದು ಜಡತೈತಿ ನೋಡ. ನಾವೆಲ್ಲ ಅವಾಗ ಮಾಡೋರ್ ಕರೆ ಹೋಗುದೇ ಅವಾಗ ಸಿದ್ದರಾಮ.
ಹಾ, ಅದನ್ನ ನೋಡ್ಕೊಳ್ಳೋ ಸಲುವಾಗಿ ನೋಡಿ, ಹಾ ಯಾವಾಗ ಹೋಗ್ಕತ್ತೆ ಅನ್ನೋ ತಿಳ್ಕೊಳ್ಳೋ ಸಲುವಾಗಿ ಇದಕ್ಕೆ ಈ ಸತ್ಸಂಗ ಮಾಡಬೇಕಾಗಿತ್ತಿ.
ಅದು ಹಾ ಹಾ ಏನ್ ಮಾಡ್ಬೇಕ್ರಿಪ್ಪ? ಮಾಡ್ಬೇಕಾಗ್ಯದ್ರಿ.
ನನ್ನ ಸವಾಲಕ್ಷ ಸರದೀಪನ ದರ್ಜೆ ಹಾಗದ, ಯಾವ ರೀತಿ ಅವನ ಸಡಗರ ನಡೀತದ, ಯಾವ ರೀತಿ ಉಗಾದಿ ಪಡ್ಡಕ್ಕವ ಈ ಈ ಗ್ರಾಮದ ಭವಿಷ್ಯವನ್ನ ಹೇಳ್ತಾನ, ಅವನ ಭವಿಷ್ಯದ ಮೇಲೆ ಜನ ಹೆಂಗ ಭರವಸೆ ಇಟ್ಟುಕೊಂಡು ನಡೀತದ.
ಹೇಗದರಿಪ್ಪ? ಸಡಗರ ನಡೀತದ ಹೇಳ್ತಾನ್ರಿ, ನಡೀತಾರ ಇದ್ದನು.
ಹಾ, ಅದಕ್ಕೆ ಯಾವ ರೀತಿ ಕೇಳಿ.
ಹಾ ಹಾ.